ಟಾಟಾ ಮೋಟರ್ಸ್ ಈ ಕಂಪನಿ ಬಗ್ಗೆ ಎಲ್ಲರೂ ಕೇಳಿಸ್ಕೊಂಡೇ ಇರ್ತೀರಾ. ಎಷ್ಟೊಂದು ಜನ ಟಾಟಾ ಮೋಟರ್ಸ್ ಕಂಪನಿಯಲ್ಲಿ ತಮ್ಮ ಹಣನ ಇನ್ವೆಸ್ಟ್ ಕೂಡ ಮಾಡಿರ್ತೀರಾ. ಈ ಟಾಟಾ ಮೋಟರ್ಸ್ ಕಂಪನಿ ಒಡೆದು ಎರಡು ಭಾಗ ಆಗ್ತಿದೆ. ಟಾಟಾ ಮೋಟರ್ಸ್ ಬರೀ ಒಂದು ಬಿಸ್ನೆಸ್ ಮಾತ್ರ ಅಲ್ಲ, ಬದಲಾಗಿ ಮೂರು different business. Tata Motors commercial vehicles, passenger vehicles ಮತ್ತೆ ಲಕ್ಸುರಿ ಸೆಗ್ಮೆಂಟ್. ಕಮರ್ಷಿಯಲ್ ವೆಹಿಕಲ್ಸ್ ಅಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಟಾಟಾ ಬಸಸ್ ಇದಾವೆ, ಟಾಟಾ ಟ್ರಕ್ಸ್ ಇದಾವೆ, ಕನ್ಸ್ಟ್ರಕ್ಷನ್ ವೆಹಿಕಲ್ಸ್ ಇದಾವೆ. ಪ್ಯಾಸೆಂಜರ್ ವೆಹಿಕಲ್ ಸೆಗ್ಮೆಂಟ್ ಅಲ್ಲಿ ಪೆಟ್ರೋಲ್ ಕಾರ್ಸ್ ಇದಾವೆ, ಡೀಸೆಲ್ ಕಾರ್ಸ್ ಇದಾವೆ, ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಇದಾವೆ ಮತ್ತು ಲಕ್ಸುರಿ ಸೆಗ್ಮೆಂಟ್ ಅಲ್ಲಿ ಜಾಗ್ವಾರ್ ಅಂಡ್ ಲ್ಯಾಂಡ್ ರೋವರ್ ಇದಾವೆ. ಈ ಮೂರು ಡಿಫ್ರೆಂಟ್ ಬಿಸ್ನೆಸ್ ಸೆಗ್ಮೆಂಟ್ಗಳಿಗೂ ಮೂರು ಡಿಫ್ರೆಂಟ್ ಬಿಸ್ನೆಸ್ ಮಾಡೆಲ್ ಇದಾವೆ, ಮೂರು ತರದ ಡಿಫ್ರೆಂಟ್ ಕಸ್ಟಮರ್ಸ್ ಇದ್ದಾರೆ ಮತ್ತು ಮೂರು ತರದ ಡಿಫ್ರೆಂಟ್ ಅದರದೇ ಆದಂತ ಚಾಲೆಂಜಸ್ಗಳಿದಾವೆ. ಇದನ್ನೆಲ್ಲ ಟ್ಯಾಕಲ್ ಮಾಡೋದಕ್ಕೆ ಟಾಟಾ ಮೋಟರ್ಸ್ ಅವರು ಈ ಟಾಟಾ ಮೋಟರ್ಸ್ ಕಂಪನಿನ ಡಿಮರ್ಜ್ ಮಾಡೋದಕ್ಕೆ ಅಥವಾ ಡಿವೈಡ್ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಹಾಗಾದ್ರೆ ಬನ್ನಿ ತಿಳ್ಕೊಳ್ಳೋಣ ಟಾಟಾ ಮೋಟರ್ಸ್ ಅಲ್ಲಿ ಎಕ್ಸಾಕ್ಟ್ಲಿ ಏನಾಗ್ತಿದೆ ಅಂತ. ಇದೇ first October twenty twenty five ಇಂದ ಟಾಟಾ ಮೋಟರ್ಸ್ ಕಂಪನಿ ಅಫಿಷಿಯಲಿ ಎರಡು ಸಪರೇಟ್ ಕಂಪನಿಗಳಾಗಿ ಡಿಮರ್ಜ್ ಆಗ್ತಿದೆ ಮತ್ತು ಇನ್ನು ಮೇಲೆ ಎರಡು ಸಪರೇಟ್ ಕಂಪನೀಸ್ ಆಗಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಲಿಸ್ಟ್ ಕೂಡ ಆಗ್ತವೆ. ಅದರಲ್ಲಿ ಒಂದು ಟಾಟಾ ಮೋಟರ್ಸ್ ಕಮರ್ಷಿಯಲ್ ವೆಹಿಕಲ್ಸ್ ಲಿಮಿಟೆಡ್. ಈ ಕಂಪನಿ ಬಂದು ಟಾಟಾ ಟ್ರಕ್ಸ್ ಮತ್ತೆ ಬಸ್ಸಸ್ ಮತ್ತೆ ಡಿಫೆನ್ಸ್ ವೆಹಿಕಲ್ಸ್ ಅಥವಾ ಡಿಫೆನ್ಸ್ ಬಿಸ್ನೆಸ್ ನ ಹ್ಯಾಂಡಲ್ ಮಾಡ್ತವೆ. ಮತ್ತೆ ಇನ್ನೊಂದು ಟಾಟಾ ಮೋಟರ್ಸ್ ಪ್ಯಾಸೆಂಜರ್ ವೆಹಿಕಲ್ಸ್ ಲಿಮಿಟೆಡ್. ಇವು ನಿಮಗೆ ಗೊತ್ತಿರೋ ಹಾಗೆ petrol cars, diesel cars, electrical vehicles ಮತ್ತು ಟಾಟಾದ luxury car brand Jaguar and Land ರೋವರ್ನ ಒಳಗೊಂಡಿರುತ್ತೆ. ಸೊ ಈ ರೀತಿ ಟಾಟಾ ಕಂಪನಿ ಸ್ಪ್ಲಿಟ್ ಆಗ್ತಿರೋದ್ರಿಂದ ಈಗ ಆಲ್ರೆಡಿ ಟಾಟಾ ಮೋಟರ್ಸ್ ಮೇಲೆ ಇನ್ವೆಸ್ಟ್ ಮಾಡಿರೋರು, ಟಾಟಾ ಶೇರ್ಸ್ನ ಇಟ್ಕೊಂಡಿರೋರ್ಗೆ ಏನಾಗತ್ತೆ ಏನಾಗತ್ತೆ ಅಂತಂದ್ರೆ one is to one ratio ಲೆಕ್ಕದಲ್ಲಿ ಪ್ರತಿ ಟಾಟಾ ಮೋಟರ್ಸ್ ಶೇರಿಗೆ ಇನ್ನೊಂದು ಟಾಟಾ motors commercial vehicle segment company list ಆಗತ್ತೆ ಅಂತ ಅನ್ನಲ್ಲ, ಆ ಕಂಪನಿದು ಒಂದು ಶೇರ್ ಸಿಗತ್ತೆ. ಅಂದ್ರೆ ಪ್ರತಿ ಒಂದು ಟಾಟಾ ಮೋಟರ್ಸ್ ಶೇರಿಗೆ ಇನ್ನೊಂದು ಕಮರ್ಷಿಯಲ್ ವೆಹಿಕಲ್ ಸೆಗ್ಮೆಂಟ್ ಕಂಪನಿನ ಶೇರು ಫ್ರೀ ಆಗಿ ಸಿಗತ್ತೆ. So one is to one ratio. ನಿಮ್ಮ ಹತ್ರ ಹತ್ತು ಟಾಟಾ ಮೋಟರ್ಸ್ ಕಂಪನಿಯ ಶೇರ್ಗಳಿತ್ತು ಅಂತಂದ್ರೆ ನಿಮಗೆ ಮತ್ತೆ ಸ್ಪ್ಲಿಟ್ ಆದಮೇಲೆ ಹತ್ತು ಟಾಟಾ ಮೋಟರ್ಸ್ ಕಮರ್ಷಿಯಲ್ ವೆಹಿಕಲ್ ಸೆಗ್ಮೆಂಟ್ ಕಂಪನಿಯ ಶೇರು ಸಿಗತ್ತೆ. So why does it really matters? ಈ ಸ್ಟ್ರಾಟಜಿನ ಹಿಂದಿನ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಇವಾಗ ಇದು ಬರೀ ರೀಸ್ಟ್ರಕ್ಚರಿಂಗ್ ಅಲ್ಲ, this is a reset button for Tata Motors ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈಗ ಈ ಕಮರ್ಷಿಯಲ್ ವೆಹಿಕಲ್ ಬಿಸ್ನೆಸ್ ಸೆಗ್ಮೆಂಟ್ನ ಸಪರೇಟ್ ಎಂಟಿಟಿ ಅಂತ ಲಿಸ್ಟ್ ಮಾಡೋದ್ರಿಂದ ಈ commercial vehicle business segment it can concentrate on logistics and mobility. On the other hand, ಇನ್ನೊಂದು ಸೈಡಲ್ಲಿ ನೋಡೋದಾದ್ರೆ passenger vehicle segment, electrical vehicle segment ಮತ್ತೆ ಲಕ್ಸುರಿ ಸೆಗ್ಮೆಂಟು, ಈ ಮೂರನ್ನು on the same platform, same technology platform ಮೇಲೆ, ಸಸ್ಟೈನಬಿಲಿಟಿ ಮೇಲೆ ಗ್ಲೋಬಲ್ ಮಾರ್ಕೆಟ್ಸ್ಗೆ ತಗೊಂಡು ಹೋಗ್ಬೋದು. ಸೊ ಎರಡೂ ರೀತಿಯಿಂದನೂ ಎರಡೂ ಬಿಸ್ನೆಸ್ಗಳಿಗೆ, ಎರಡು ಬಿಸ್ನೆಸ್ ಎಂಟಿಟಿಗಳಿಗೆ, ಎರಡು ಕಂಪನಿಗಳಿಗೆ ಇದರಿಂದ, ಈ ಸ್ಟ್ರಾಟಜಿಯಿಂದ ತುಂಬಾನೇ ಅನುಕೂಲತೆ ಇದೆ. ಈ ಡಿಮರ್ಜರಿಂದ ಟಾಟಾ ಮೋಟಾರ್ಸ್ಗೆ ರಿಯಲ್ ಇಂಪ್ಯಾಕ್ಟ್ ಏನಾಗುತ್ತೆ? ಯಾಕಂತಂದ್ರೆ ಇದು ಒಂದು ಸಾಮಾನ್ಯ ಡಿಸಿಷನ್ ಅಲ್ಲ. ಇದು ಹೇಳಬೇಕು ಅಂತಂದ್ರೆ ಇಂಡಿಯನ್ ಆಟೋಮೋಟಿವ್ ಇಂಡಸ್ಟ್ರಿನಲ್ಲಿ ತುಂಬಾ ಒಂದು ಬಿಗ್ ಅಂಡ್ ಬೋಲ್ಡ್ ಸ್ಟೆಪ್ ಅಂತಾನೆ ಹೇಳ್ಬೋದು. ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿಯೊಂದು ಸ್ಟ್ರಾಟಜಿಕ್ ಡಿಸಿಷನ್ಗೂ ಅದರದೇ ಆದಂಥ ಅಡ್ವಾಂಟೇಜಸ್ಸು, ಡಿಸ್ಅಡ್ವಾಂಟೇಜಸ್ ಇರ್ತವೆ, ರಿಸ್ಕ್ಗಳು, ರಿವಾರ್ಡ್ಸ್ಗಳು ಇರ್ತವೆ. ಇದನ್ನ ಅರ್ಥ ಮಾಡ್ಕೊಂಡ ಬನ್ನಿ. ಅಪ್ಸೈಡ್ಸ್ನ ನೋಡೋದಾದ್ರೆ ಮೊದಲನೇ ಅಪ್ಸೈಡ್ ಬಂದು ಶಾರ್ಪರ್ ಬಿಸ್ನೆಸ್ ಫೋಕಸ್. ಈ ಡಿಮರ್ಜರ್ ಇಂದ ಪ್ರತಿಯೊಂದು ಸೆಗ್ಮೆಂಟ್ ಮೇಲೂ ಟಾಟಾದವರು ಕಾನ್ಸಂಟ್ರೇಟ್ ಮಾಡ್ಬೋದು, ಸಪರೇಟ್ ಆಗಿ ಫೋಕಸ್ ಮಾಡ್ಬೋದು. ಎರಡನೇದು ಬೆಟರ್ ಅಥವಾ ಫಾಸ್ಟರ್ ಇ ವಿ ಇನೋವೇಷನ್. ಈ ಪ್ರತ್ಯೇಕ ಫೋಕಸ್ ನೀಡೋದ್ರಿಂದ ಪ್ರತಿಯೊಂದು ಸೆಗ್ಮೆಂಟ್ಗೂ ಎಲೆಕ್ಟ್ರಿಕಲ್ ವೆಹಿಕಲ್ ಸೆಗ್ಮೆಂಟಲ್ಲಿ ಇನೋವೇಷನ್ ಬೇಗ ಆಗತ್ತೆ, ಫಾಸ್ಟ್ ಆಗಿ ಆಗತ್ತೆ. ಮೂರನೇದು better global positioning. Tata Motors ತನ್ನ ಪ್ರಾಡಕ್ಟ್ಸ್ನ ಅಥವಾ ತನ್ನ ವೆಹಿಕಲ್ಸ್ನ ಗ್ಲೋಬಲಿ ಬೆಟರ್ ಆಗಿ ಪೊಸಿಷನ್ಸ್ ಮಾಡ್ಬೋದು. ಬನ್ನಿ, ನೆಕ್ಸ್ಟ್ ಇದರಿಂದ ಚಾಲೆಂಜಸ್ ಏನೇನಿರುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಚಾಲೆಂಜಸ್ ಅಲ್ಲಿ ಮೊದಲನೇದಾಗಿ ಹೈಯರ್ ಆಪರೇಷನಲ್ ಕಾಸ್ಟ್. ಏನಪ್ಪಾ ಅಂತಂದ್ರೆ ಇವಾಗ ಈ ಮೂರು ಬಿಸ್ನೆಸ್ ಸೆಗ್ಮೆಂಟ್ಗಳನ್ನ ಒಂದೇ ಕಂಪನಿಯಲ್ಲಿ ಒಂದೇ ಕಂಪನಿಯಾಗಿ ನಡೆಸ್ತಿದ್ರಿಂದ ಆಪರೇಷನ್ ಕಾಸ್ಟ್ ಅಷ್ಟು ಬರ್ತಾ ಇರಲಿಲ್ಲ. ಇವಾಗ ಈ ಮೂರನ್ನು ಸಪ್ರೇಟ್ ಬಿಸ್ನೆಸ್ ಆಗಿ ಡಿವೈಡ್ ಮಾಡಿದ್ರೆ ನೋಡಿ, ಸಿಇಒ ಲೆವೆಲ್ ಇಂದ ಎಂಪ್ಲಾಯಿ ಲೆವೆಲ್ವರೆಗೂ ಮತ್ತೆ ಈ ಡಿಫ್ರೆಂಟ್ ಬಿಸ್ನೆಸ್ ಏನು ಕಂಪನಿನ ಲಿಸ್ಟ್ ಮಾಡ್ತಿದಾರಲ್ಲ, ಆ ಕಂಪನಿಗೆ ಅದರದೇ ಆದಂಥ ಸಿಇಒನ ಇಡಬೇಕಾಗುತ್ತೆ, ಸಿ ಎಫ್ ಒನ ಇಡಬೇಕಾಗುತ್ತೆ, ಸಿ ಟಿ ಒನ ಇಡಬೇಕಾಗತ್ತೆ. ಪ್ರತಿಯೊಂದು ಡಿಪಾರ್ಟ್ಮೆಂಟ್ನು ಮತ್ತೆ ರಚಿಸಬೇಕಾಗತ್ತೆ. ಜಾಸ್ತಿ ಜನ ಕೆಲಸ ಮಾಡೋರು ಬೇಕಾಗತ್ತೆ, ಅವ್ರಿಗೆಲ್ಲ ಸಂಬಳ ಜಾಸ್ತಿ ಕೊಡಬೇಕಾಗತ್ತೆ. ಸೊ ಇದರಿಂದ ಆಪರೇಷನಲ್ ಕಾಸ್ಟ್ ಜಾಸ್ತಿ ಆಗುತ್ತೆ. ಇನ್ನೊಂದೇನಪ್ಪಾ ಅಂತಂದ್ರೆ short term market uncertainty. So ಈ ಡಿವೈಡ್ ಮಾಡಿರೋದ್ರಿಂದ ನಿಜವಾಗ್ಲೂ ಏನಾಗ್ಬೋದು, ನಿಜವಾಗ್ಲೂ ಒಳ್ಳೆ ರಿಟರ್ನ್ಸ್ ಬರತ್ತಾ, ಇದರಿಂದ ಕಂಪನಿ ನಿಜವಾಗ್ಲೂ ಒಳ್ಳೇದಾಗುತ್ತಾ ಅಂತ ಮಾರ್ಕೆಟ್ ತುಂಬಾ ಅನ್ಸರ್ಟೇನ್ ಇರುತ್ತೆ. ಸೊ ಈ ಎರಡು ಟೂ ಬಿಗ್ ಚಾಲೆಂಜಸ್ ಅಂತಾನೆ ಹೇಳ್ಬೋದು ಈ ಡಿಮರ್ಜರ್ ಇಂದ ಟಾಟಾ ಮೋಟಾರ್ಸ್ಗೆ ಮುಂದೆ ಬರುವಂಥದ್ದು. ಈಗ ಸ್ಟಾಕ್ ಮಾರ್ಕೆಟ್ ಅನಲಿಸ್ಟ್ಗಳು ಈ ಒಂದು ಡಿಮರ್ಜರ್ ಪ್ಲಾನ್ನಿಂದ ಏನಾಗ್ಬೋದು ಅಂತ ಪ್ರಿಡಿಕ್ಟ್ ಮಾಡ್ತಿದ್ದಾರೆ for the future of Tata Motors ಅಂತ ನೋಡೋಣ. ಅನಲಿಸ್ಟ್ಗಳು ಏನು ಹೇಳ್ತಿದ್ದಾರೆ ಅಂತಂದ್ರೆ, ಲಾಂಗ್ ಟರ್ಮ್ ಲಾಂಗ್ ಟರ್ಮ್ನಲ್ಲಿ it is really good decision for Tata Motors, it will really unlock lot of potential for Tata Motors ಅಂತ ಹೇಳ್ತಿದ್ದಾರೆ. ಬಟ್ ನಿಯರ್ ಟರ್ಮ್ ಅಲ್ಲಿ it could be difficult. ಅಂದ್ರೆ ನಿಯರ್ ಟರ್ಮ್ ಇವಾಗ ತಾನೇ ಡಿಮರ್ಜ್ ಮಾಡ್ತೀರ, ನಾನು ಆವಾಗಲೇ ಹೇಳ್ದಾಗ್ಲೇ ಕೆಲವೊಂದು ಚಾಲೆಂಜಸ್ಗಳು ಇರ್ತವೆ. ಆ ಚಾಲೆಂಜಸ್ನೆಲ್ಲ ಇವರು ಓವರ್ಕಮ್ ಮಾಡಿ ಬರಬೇಕು ಅಂತಂದ್ರೆ ನಿಯರ್ ಟರ್ಮ್ ಅಲ್ಲಿ ಒಂದ್ ಸ್ವಲ್ಪ ಡಿಫಿಕಲ್ಟೇ ಇರ್ತವೆ. ಯಾಕಂತಂದ್ರೆ ರೀಸೆಂಟ್ ಆಗಿ ಲ್ಯಾಂಡ್ ರೋವರ್ ಜಾಗ್ವಾರ್ ಕಂಪ್ನಿಯಲ್ಲಿ ಸೈಬರ್ ಅಟ್ಯಾಕ್ ಕೂಡ ಆಗಿದೆ. ಮತ್ತೆ ಆ ಲಕ್ಸುರಿ ಸೆಗ್ಮೆಂಟ್ ಅಲ್ಲೂ ಎಲೆಕ್ಟ್ರಿಕಲ್ ವೆಹಿಕಲ್ಸ್ ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಎಲೆಕ್ಟ್ರಿಕಲ್ ವೆಹಿಕಲ್ಸ್ ತುಂಬಾ ಕಾಸ್ಟ್ಲಿ. ನೀವು ನೋಡ್ತಿದ್ದೀರಾ ರೇಂಜ್ ರೋವರು ಮತ್ತೆ ಲ್ಯಾಂಡ್ ರೋವರ್ ಕಾರ್ಗಳೆಲ್ಲ ಈಗ ಆಲ್ರೆಡಿ ತುಂಬಾನೇ ಕಾಸ್ಟ್ಲಿ ಇದಾವೆ, because it's luxury. ಮತ್ತು ಅದರಲ್ಲಿ ಎಲೆಕ್ಟ್ರಿಕಲ್ ಸೆಗ್ಮೆಂಟ್ನ ನಾನು ಸ್ಟಾರ್ಟ್ ಮಾಡ್ತೀವಿ ಅಂತ ಏನಾದ್ರು ಹೋದ್ರೆ ಅದು ಇನ್ನೂ ಕಾಸ್ಟ್ ಆಗುತ್ತೆ. ಸೊ ಕಾಸ್ಟ್ ಪ್ರೆಷರ್ನು ತುಂಬಾ ಇರುತ್ತೆ. ಸೊ ಅಕಸ್ಮಾತ್ ಏನಾದರೂ if it turns out to be good, ಈ ಟಾಟಾ ಮೋಟರ್ಸ್ ಕಂಪನಿ ಏನಾದರೂ ಮ್ಯಾನೇಜ್ಮೆಂಟು ಈ ಡಿಸಿಷನ್ನ ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿಬಿಟ್ರು ಅಂತಂದ್ರೆ it will be a big positive impact for the company and for its shareholders. ಏನಪ್ಪಾ ಅಂತಂದ್ರೆ ಅದು ತುಂಬಾನೇ ಹ್ಯೂಜ್ ಇಂಪ್ಯಾಕ್ಟ್, ಪಾಸಿಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಮತ್ತೆ ಅದ್ರ ಮೇಲೆ ಇನ್ವೆಸ್ಟ್ ಮಾಡಿರುವಂಥ ಶೇರ್ ಹೋಲ್ಡರ್ಸ್ಗೂ ತುಂಬಾನೇ ಒಳ್ಳೇದಾಗುತ್ತೆ, ತುಂಬಾನೇ ವ್ಯಾಲ್ಯೂ ಸಿಗುತ್ತೆ. ನೀವೇ ಯೋಚನೆ ಮಾಡಿ, two Tata companies two Tata companies with its own growth strategy, growth story, ಎಷ್ಟು ಅಮೇಸಿಂಗ್ ಅಲ್ವಾ? ಕೊನೆಯದಾಗಿ ಈ ಟಾಟಾ ಮೋಟರ್ಸ್ ಸ್ಪ್ಲಿಟ್ ಪ್ಲಾನ್ ಅಥವಾ ಡಿಮರ್ಜರ್ ಪ್ಲಾನ್ ನಿಮಗೇನ್ ಅನ್ಸುತ್ತೆ? ನಿಜವಾಗ್ಲೂ ಇದು ಟಾಟಾ ಮೋಟರ್ಸ್ ಕಂಪನಿಗೆ ಗೇಮ್ ಚೇಂಜರ್ ಆಗ್ಬೋದಾ ಅಥವಾ ಇದು ಬೇರೆ ಇನ್ಯಾವುದೋ ತರ ಆಗ್ಬೋದಾ? ನಾನು ನೆಗೆಟಿವ್ ಅಂತ ಹೇಳಕ್ ಇಷ್ಟಪಡಲ್ಲ. ಪಾಸಿಟಿವೇ ಆಗಲಿ, ಗೇಮ್ ಚೇಂಜರೇ ಆಗಲಿ, ಕಂಪನಿಗೆ ಒಳ್ಳೇದಾಗ್ಲಿ, ಕಂಪನಿಯಿಂದ ಎಲ್ಲ ಶೇರ್ ಹೋಲ್ಡರ್ಸ್ಗೂ ಒಳ್ಳೇದಾಗ್ಲಿ. ಬಟ್ ನಿಮಗೇನ್ ಅನ್ಸುತ್ತೆ, ಈ ಡಿಮರ್ಜರ್ ಪ್ಲಾನ್ ಪಾಸಿಟಿವ್ ಆಗ್ಬೋದಾ, ನೆಗೆಟಿವ್ ಆಗ್ಬೋದಾ? ನಿಮ್ಮ ಥಾಟ್ಸ್ನ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. ಮತ್ತು ಇದೇ ರೀತಿ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಮತ್ತು ಫೈನಾನ್ಸ್ ಬಗ್ಗೆ ಇನ್ಫಾರ್ಮೇಶನ್ ನಿಮಗೆ ಬೇಕು ಅಂತಂದ್ರೆ ಈ Money and Mind Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೇ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅದರಲ್ಲೂ ಯಾರ್ಯಾರು ಟಾಟಾ ಮೋಟರ್ಸ್ ಕಂಪನಿ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ ಅವ್ರಿಗೆ ತಪ್ಪದೇ ಶೇರ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.